ಸೆಂಟರ್ ಭಾಗದಲ್ಲಿ ಗಂಟಿದೆ. ಎಲ್ಲಿದೆ ಈಗ? ಸೆಂಟರ್ ಭಾಗದಲ್ಲಿದೆ. ಇಟ್ಕೊಳ್ಳಿ ಅಪ್ಪೇಣ, ನಿನ್ ಕೈಯಿಂದ ಇಡಿ. ಒಂದ್ ಸೈಡ್ ನೀವು ಇಟ್ಕೊಳ್ಳಿ, ಎರಡು ಸೈಡ್ ಟೈಟ್ ಮಾಡ್ಕೊಳ್ಳಿ. ಗಂಟಲ್ಲಿದೆ ಈಗ?
ಸೆಂಟ್ರಲ್ಲಿ.
ಸೆಂಟರ್. ಜಸ್ಟ್ ಗಿಲಿ ಗಿಲಿ ಅಂತ ಹೇಳು.
ಗಿಲಿ ಗಿಲಿ.
ವಾಲ್ ವಾಲ್ ಎಲ್ಲರೂ ಹೇಳ್ಬೇಕು.
ಗಿಲಿ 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 ಗಿಲಿ.
ಇರಲ್ಲ. ತ್ರೀ ಕಾರ್ಡ್ಸ್ ಇದೆ. ಯಾವ್ದಲ್ಲ ಇದರಲ್ಲಿ?
9K 7.
ಸೆಂಟ್ರಲ್ಲಿ ಯಾವುದು?
K.
ಪಕ್ಕನಾ? ಕನ್ಫರ್ಮಾ? ಇನ್ನೊಂದ್ಸತಿ. Okay. So I will remove the in the K in outside. We go for the two cards in the 9 and 7. What about the card this? Open it. Sorry, babe. It's a black. It's all a black. ಪಕ್ಕನಾ? ಈಗ ಅದು ಸಫಲ್ the card ನಾವು ಮಿಕ್ಸ್ ಮಾಡು.
ಮಿಕ್ಸ್ ಮಾಡು.
ನಿನ್ಗೆ ಹೆಂಗೆ ಬೇಕಾ ಹಂಗೆ ಮಿಕ್ಸ್ ಮಾಡು.
ಮಿಕ್ಸ್ ಮಾಡಿ.
ನನ್ನ ಫ್ರೆಂಡ್ ಬಂದು ಅದಕ್ಕೆ ತೋರಿಸ್ತಾ ಇದ್ರು, ಇಲ್ಲದಾದ್ರೆ ಡೆಮೋನೇ ಕೊಡ್ತಾ ಇದ್ದಿಲ್ಲ ಇದ್ರಲ್ಲೆಲ್ಲ.
ಅಲ್ಲಿ
Shuffle, shuffle, one more again. All you have to make the mix. Okay, right. ಇದರಲ್ಲಿ ನಿನಗೆ ಯಾವ ಕಾರ್ಡ್ ಇದೆ, ನಂದು ಯಾವ್ದು ಕಾರ್ಡ್ ಇದೆ ಅಂತ ನಿನ್ಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತಿಲ್ಲ. ಯಾರಿಗೆ ಗೊತ್ತಿದೆಯಪ್ಪ? ಆಲ್ ಪೀಪಲ್ ಗೊತ್ತಿದೆಯಾ? ಇಲ್ಲ. ಓಕೆ, ಇದನ್ನ ನಾನು ಪಾರ್ಟ್ ಮಾಡ್ತೀನಿ, ಓಕೆನಾ? ಒಂದು ಪಾರ್ಟು ಇಲ್ಲ ಆಯ್ತು. ಈಗ ನೀನು ಪಾರ್ಟು ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು. ಓಕೆ, ಈಗ ನಾನು ಒಂದು ನಂಬರ್ ಹೇಳ್ತೀನಿ, ಆ ನಂಬರ್ನ ಮೈಂಡಲ್ಲಿ ಇಟ್ಕೊಳ್ಬೇಕು. ಈ ಕಾರ್ಡ್ ಓಪನ್ ಮಾಡು. ಒಂದು, ನೀನು ಇಟ್ಕೋ, ಇಲ್ಲಿ ಇಟ್ಕೋ, ಇಲ್ಲಿ ಓಪನ್ ಮಾಡು, ಓಪನ್ ಮಾಡು, ನೋ ಪ್ರಾಬ್ಲಮ್, ಓಪನ್. ಈಗ ನಾನೊಂದು ಕಾರ್ಡ್ ಹೇಳ್ತೀನಿ, ನಂಬರ್ ಎ. ಎ ಅಂದ್ರೆ
ಎಸ್.
ಓಕೆ, ಯಾವುದರಿಂದ ತೆಗಿಬೇಕು ಹೇಳು?
ಯಾರು?
Okay, right. I take the A in the middle part anywhere. Okay, next is 7. What about the card?
7.
7. Okay, ಇದನ್ನು ತೆಗಿಬೇಕು.
ಯಾರು?
Okay, right. First ಯಾವ ತಗೊಂಡಿದ್ದು?
ಎ.
ಸೆಕೆಂಡ್ ಯಾವ ತಗೊಂಡಿದ್ದು?
7.
7. Okay, you remember. Next one more again A.
A.
ಎರಡು ಎ, ಎರಡು ಎ, ಒಂದು 7. ರೈಟ್? ಎಲ್ಲಿಂದ ಬೇಕಾದ್ರೆ ತೆಗಿಬೋದು, ಆಯ್ತಾ? Anywhere, anywhere you can take. Next is queen. What about the card? Queen.
ಸರಿ ಆಯ್ತಾ? Next is 2. What about card? 2. Right. ಈಗ ಯಾವ್ದೆಲ್ಲ ಕಾರ್ಡ್ ತಗೊಂಡಿದ್ದು ಕೇಳಿದ್ರು.
7
Take it. 7. Next. Okay. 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 2.
2.
Take it. ಈಗ ಈ ಸೀಸರ್ ಇಂದ ಎರಡು ಭಾಗ ಕಟ್ ಮಾಡಬೇಕು. ಕಟ್ ಮಾಡಪ್ಪ, ಕಟ್ ಮಾಡ, ಕಟ್ ಮಾಡಿ. ಈ ಭಾಗದಲ್ಲಿ ಟ್ಯಾಟೂ ಇದೆ, ಅಂದ್ರೆ ಸ್ಟಿಕ್ಕರ್ ಇದೆ ಅಲ್ವಾ? ಈಗ ಎರಡು ಸೈಡು ಇದೆ, ಹೌದೇನೋ? ಎರಡು ಸೈಡ್ ಇದ್ದ ಸ್ಟಿಕ್ಕರ್ ತಗೊಂಡು ಎಲ್ಲಿದೆ ಈಗ?
ಒಂದು ಸೈಡ್.
ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ,
ಕೈಯಲ್ಲಿ.
ಇಲ್ಲ. ಅಪ್ಪೆ, ನಾನು ನಿನ್ ಕೈಯಲ್ಲಿ ಇದೆಯಾ ನೋಡು. ಬೇಕು ಕೊಡಪ್ಪ ನೀನು.
ಇಲ್ಲ.
ಕೈ ಕೊಡು. ಇಲ್ಲಿ ನೋಡು, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಬಂತು ನೋಡು.
ಅದೇ ಮ್ಯಾಜಿಕ್. ತುಂಬಾ ಬೇಗ ಬಂದಿದೆ.